ನಮಸ್ಕಾರ ರೈತ ಬಾಂಧವರೇ, ಮಣ್ಣಿನ ಮಕ್ಕಳ ಕೃಷಿ ವಾರ್ತೆಗೆ ತಮಗೆಲ್ಲರಿಗೂ ಹಾರ್ದಿಕ ಸ್ವಾಗತ.
2023-24ನೇ ಸಾಲಿನ ತೋಟಗಾರಿಕಾ ತರಬೇತಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಬೆಂಗಳೂರಿನಲ್ಲಿರುವ ಲಾಲ್ಬಾಗ್ನ ತೋಟಗಾರಿಕಾ ಕೇಂದ್ರದಲ್ಲಿ ದಿನಾಂಕ 1-6-2023ರಿಂದ 30-3-2024ರವರೆಗೆ ನಡೆಯಲಿರುವ 10 ತಿಂಗಳ ಅವಧಿಯ ತೋಟಗಾರಿಕಾ ತರಬೇತಿಗೆ ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ, ತುಮಕೂರು, ರಾಮನಗರ, ಚಿಕ್ಕಬಳ್ಳಾಪುರ ಹಾಗೂ ಕೋಲಾರ ಜಿಲ್ಲೆಗಳಲ್ಲಿನ ಅರ್ಹ ಅಭ್ಯರ್ಥಿಗಳಿಂದ ಅರ್ಜಿ ಆಹ್ವಾನಿಸಲಾಗಿದೆ. ತರಬೇತಿಗೆ ಆಯ್ಕೆಯಾದ ಅಭ್ಯರ್ಥಿಗಳಿಗೆ 1750 ರೂಪಾಯಿಗಳ ಮಾಸಿಕ ಶಿಷ್ಯವೇತನವನ್ನು ನೀಡಲಾಗುವುದು. ಅರ್ಜಿ ಸಲ್ಲಿಸಲು ಇಚ್ಛಿಸುವ ರೈತ ಬಾಂಧವರು ಕೆಲವೊಂದು ಅರ್ಹತೆಗಳನ್ನು ಹೊಂದಿರುವುದು ಕಡ್ಡಾಯವಾಗಿದೆ. ಅವುಗಳಲ್ಲಿ ಮುಖ್ಯವಾಗಿ ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ, ತುಮಕೂರು, ರಾಮನಗರ, ಚಿಕ್ಕಬಳ್ಳಾಪುರ ಹಾಗೂ ಕೋಲಾರ ಜಿಲ್ಲೆಗಳಲ್ಲಿ ವಾಸವಾಗಿರುವವರು ಮಾತ್ರ ಅರ್ಜಿ ಸಲ್ಲಿಸಲು ಅರ್ಹರಾಗಿರುತ್ತಾರೆ. ವಿದ್ಯಾರ್ಹತೆ: Kannada ವಿಷಯಗಳೊಂದಿಗೆ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ತೇರ್ಗಡೆಯಾಗಿರಬೇಕು. ವಯೋಮಿತಿ: ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಕನಿಷ್ಠ 15 ವರ್ಷ ಮತ್ತು ಗರಿಷ್ಠ 33 ವರ್ಷ. ಮಾಜಿ ಸೈನಿಕರಿಗೆ 33ರಿಂದ ಗರಿಷ್ಠ 65 ವರ್ಷ ಹಾಗೂ ಇತರರಿಗೆ ಕನಿಷ್ಠ 18ರಿಂದ ಗರಿಷ್ಠ 30 ವರ್ಷ. ಈ ತರಬೇತಿಯು ರೈತರ ಮಕ್ಕಳಿಗಾಗಿ ಇರುವುದರಿಂದ ಅಭ್ಯರ್ಥಿಯ ತಂದೆ ಅಥವಾ ಪೋಷಕರು ಕಡ್ಡಾಯವಾಗಿ ಜಮೀನು ಹೊಂದಿರಬೇಕು ಹಾಗೂ ಸ್ವಂತ ಸಾಗುವಳಿ ಮಾಡುತ್ತಿರಬೇಕು. ಈ ಬಗ್ಗೆ ಪಹಣಿ ನೀಡುವುದು ಕಡ್ಡಾಯವಾಗಿರುತ್ತದೆ. ಮಾಜಿ ಸೈನಿಕರು ಪ್ರವೇಶ ಪಡೆಯಲು ಇಚ್ಛಿಸಿದಲ್ಲಿ ಈಗಾಗಲೇ ತಿಳಿಸಿದ ವಿಷಯಗಳೊಂದಿಗೆ ಇತರೆ ದಾಖಲಾತಿಗಳಾದ discharge book copy, personal pension order copy, ex serviceman ID card ಕಾಪಿಗಳನ್ನು ಸಲ್ಲಿಸಬೇಕು.
ಅಭ್ಯರ್ಥಿಗಳು ತೋಟದ ಕೆಲಸವನ್ನು ಮಾಡುವಷ್ಟು ದೃಢಕಾಯದವರಾಗಿರಬೇಕು. ತರಬೇತಿಗೆ ಆಯ್ಕೆಯಾದ ಎಲ್ಲ ಅಭ್ಯರ್ಥಿಗಳು ಕಡ್ಡಾಯವಾಗಿ 2 ಡೋಸ್ ಕೋವಿಡ್ ಲಸಿಕೆಯನ್ನು ಪಡೆದಿರಬೇಕು ಮತ್ತು ಈ ಬಗ್ಗೆ ಪ್ರಮಾಣ ಪತ್ರವನ್ನು ಸಲ್ಲಿಸಬೇಕು. ಅರ್ಜಿಯನ್ನು ಆಯಾ ಜಿಲ್ಲೆಯ ತೋಟಗಾರಿಕೆ ಉಪನಿರ್ದೇಶಕರು ಅಥವಾ ಹಿರಿಯ ಸಹಾಯಕ ತೋಟಗಾರಿಕೆ ನಿರ್ದೇಶಕರ ಕಚೇರಿಯಲ್ಲಿ ಇಲ್ಲವೇ ಇಲಾಖೆ ವೆಬ್ಸೈಟ್ https:/horticultureedir.karnataka.gov.in ನಲ್ಲಿ ಪಡೆಯಬಹುದಾಗಿರುತ್ತದೆ. ಅರ್ಜಿ ಶುಲ್ಕ ಸಾಮಾನ್ಯ ಅಭ್ಯರ್ಥಿಗಳಿಗೆ 30 ರೂಪಾಯಿ ಮತ್ತು ಮಾಜಿ ಸೈನಿಕರು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಅಭ್ಯರ್ಥಿಗಳಿಗೆ 15 ರೂಪಾಯಿಗಳ ಮೌಲ್ಯದ ಇಂಡಿಯನ್ ಪೋಸ್ಟಲ್ ಆರ್ಡರ್ ಅಥವಾ ಡಿಮ್ಯಾಂಡ್ ಡ್ರಾಫ್ಟ್ ಅನ್ನು ಆಯಾ ಜಿಲ್ಲೆಗಳ ತೋಟಗಾರಿಕೆ ಉಪನಿರ್ದೇಶಕರವರ ಹೆಸರಿನಲ್ಲಿ ಪಡೆದು ಅರ್ಜಿಯ ಜೊತೆಗೆ ಲಗತ್ತಿಸಬೇಕು. ಭರ್ತಿ ಮಾಡಿದ ಅರ್ಜಿಗಳನ್ನು ಸಂಬಂಧಿಸಿದ ದಾಖಲಾತಿಗಳೊಂದಿಗೆ ಆಯಾ ಜಿಲ್ಲೆಯ ತೋಟಗಾರಿಕೆ ಉಪನಿರ್ದೇಶಕರು ಅಥವಾ ಹಿರಿಯ ಸಹಾಯಕ ತೋಟಗಾರಿಕಾ ನಿರ್ದೇಶಕರವರ ಕಚೇರಿಯಲ್ಲಿ ಸಲ್ಲಿಸಬೇಕು. ಹೆಚ್ಚಿನ ಮಾಹಿತಿಗಾಗಿ ಆಯಾ ಜಿಲ್ಲೆಯ ತೋಟಗಾರಿಕೆ ಉಪನಿರ್ದೇಶಕರು ಅಥವಾ ಹಿರಿಯ ಸಹಾಯಕ ತೋಟಗಾರಿಕೆ ನಿರ್ದೇಶಕರು ಅಥವಾ ಬೆಂಗಳೂರಿನಲ್ಲಿರುವ ಲಾಲ್ಬಾಗ್ನ ತೋಟಗಾರಿಕೆ ತರಬೇತಿ ಕೇಂದ್ರಕ್ಕೆ ಭೇಟಿ ನೀಡಿ. ಸಂಪರ್ಕಿಸಬಹುದಾದ ದೂರವಾಣಿ ಸಂಖ್ಯೆ 08022240444 ಅಥವಾ 9741560256 ಇಲ್ಲವೇ 8197792966 ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಬಹುದಾಗಿದೆ. ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕು ಚಲ್ಲಳ್ಳಿ ಗ್ರಾಮದ ಪ್ರಗತಿಪರ ಕೃಷಿಕರಾಗಿರುವ ರವೀಂದ್ರ ಅವರು ತಮ್ಮ 3 ಎಕರೆ ಜಮೀನಿನಲ್ಲಿ ನುಗ್ಗೆ ಕೃಷಿಯನ್ನು ಕೈಗೊಂಡಿದ್ದಾರೆ. ನುಗ್ಗೆ ಸೊಪ್ಪು ರೋಗ ನಿರೋಧಕ ಶಕ್ತಿಯನ್ನು ವರ್ಧಿಸುತ್ತದೆ. ಹೀಗಾಗಿ ನುಗ್ಗೆ ಸೊಪ್ಪಿಗೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಉತ್ತಮ ಬೇಡಿಕೆ ಇರುವುದರಿಂದ ನುಗ್ಗೆ ಕೃಷಿಯನ್ನು ಕೈಗೊಂಡಿದ್ದೇನೆ ಎನ್ನುತ್ತಾರೆ. ಹನಿ ನೀರಾವರಿಯ ಮೂಲಕ ಬೆಳೆಗೆ ಸೂಕ್ತ ಹಾಗೂ ನಿರ್ದಿಷ್ಟ ಪ್ರಮಾಣದಲ್ಲಿ ನೀರನ್ನು ಪೂರೈಸುತ್ತಿರುವ ಇವರು ಬೆಳೆಗೆ ಯಾವುದೇ ರಾಸಾಯನಿಕ ಗೊಬ್ಬರ ಬಳಸದೆ ಸಾವಯವ ಗೊಬ್ಬರವನ್ನೇ ಹನಿ ನೀರಾವರಿಯ ಮೂಲಕ ಬೆಳೆಗೆ ಪೂರೈಸುತ್ತಿದ್ದಾರೆ. ಇವರು ಕೀಟಗಳ ಹತೋಟಿಗೆ ಯಾವುದೇ ಕೀಟನಾಶಕವನ್ನು ಬಳಸದೆ ಬೇವು ಮತ್ತು ಗಂಜಲವನ್ನೇ ಬಳಸಿ ಕೀಟಗಳನ್ನು ಹತೋಟಿ ಮಾಡುತ್ತಿದ್ದಾರೆ. ಹಿರಿಯೂರು ತೋಟಗಾರಿಕೆ ಇಲಾಖೆಯ ತಜ್ಞರಿಂದ ಮಾರ್ಗದರ್ಶನವನ್ನು ಪಡೆದು ಅವರ ಸಲಹೆ ಸೂಚನೆಗಳನ್ನು ಪಾಲಿಸುತ್ತಾ ನುಗ್ಗೆ ಕೃಷಿಯನ್ನು ಕೈಗೊಂಡಿರುವ ರೈತ ರವೀಂದ್ರ ಅವರು ಉತ್ತಮ ಲಾಭವನ್ನು ಗಳಿಸುತ್ತಿದ್ದಾರೆ.
ಎಲ್ಲರೂ ನುಗ್ಗೆಕಾಯಿ ಎಲ್ಲ ಬೆಳೀತಾರೆ, ಆದರೆ ನಾವು ಇದನ್ನು ವಿಶೇಷವಾಗಿ ಸೊಪ್ಪಿಗೋಸ್ಕರ ಬೆಳೀತಾ ಇದ್ವಿ. ಇದು ಅಂತಾರಾಷ್ಟ್ರೀಯ ಮಾರ್ಕೆಟಲ್ಲಿ ತುಂಬ ಬೇಡಿಕೆ ಇರ್ತಕ್ಕಂಥದ್ದು, ಆ್ಯಂಟಿ ಕ್ಯಾನ್ಸರ್ ಪ್ರಾಪರ್ಟೀಸ್ ಇರ್ತಕ್ಕಂಥದ್ದು. ಅಮೇರಿಕನ್ ಕ್ಯಾನ್ಸರ್ ಸೊಸೈಟಿನವರು ಭೂಮಿ ಮೇಲೆ ಬೆಳೀತಕ್ಕಂಥ ಒಂದೇ ಒಂದು ರೆಕಮೆಂಡ್ ಮಾಡೋದಂದರೆ ಇದು ನುಗ್ಗೆ ಸೊಪ್ಪು ಮಾತ್ರ. ಆ ಒಂದು ಇದರಿಂದ ಅಂತಾರಾಷ್ಟ್ರೀಯ ಮಾರ್ಕೆಟಲ್ಲಿ ಬೇಡಿಕೆ ಇದೆ. ಅದರಿಂದ ಇವರು ಒಪ್ಪಂದ ಕೃಷಿ ಮುಖಾಂತರ ನಾವು ಬೆಳೀತಾ ಇದ್ವಿ. 3 ಕಾಲಡಿ ಮತ್ತು 2 ಅಡಿ ದಾಯದಲ್ಲಿ ಒಂದು ಎಕರೆಗೆ 7,000 ಗಿಡ ಕೂತ್ಕೊಳ್ಳುತ್ತೆ. ತೋಟಗಾರಿಕೆ ಇಲಾಖೆಯಿಂದ ಮಲ್ಚ್ ಕೂಡ ಮಾಡಿದ್ವಿ. ಮಲ್ಚ್ ಮಾಡೋ ಉದ್ದೇಶ ಏನಂದರೆ ಕಳೆಗಳನ್ನ ನಿಯಂತ್ರಣ ಮಾಡೋದು, ತುಂಬ ಕೂಲಿಗಾರರು ಬೇಕಾಗಲ್ಲ ಅದರಿಂದ. ಮತ್ತು ಡ್ರಿಪ್ಪು, ಇನ್ಲೈನ್ ಡ್ರಿಪ್ ಕೂಡ ಮಾಡಿದ್ವಿ. ಇದರಿಂದ ನಮಗೆ ಲೇಬರ್ಸ್ ಕಡಿಮೆ ಸಾಕಾಗುತ್ತೆ. ಇದನ್ನು ನಾವು ಕೇವಲ ಇದು ನಾವು ನೋಡ್ತಾರ ಬೆಳೆ ಕೇವಲ 91 ದಿವಸ ಅಷ್ಟೇ, ಬೀಜ ಊರಿ 91 ದಿವಸ. ಈಗಾಗಲೇ ನಾವು 520 kg ಸೊಪ್ಪನ್ನು ಬಿಡಿಸಿದ್ದೀವಿ. ಈಗ ಇನ್ನು ಕೇವಲ 20 ದಿವಸ ಬಿಟ್ಟು ಇನ್ನು ನಂತರ ಪ್ರತಿ 3 ತಿಂಗಳಿಗೊಮ್ಮೆ ಕುಡುಗೋಲಿಂದ ಕಟ್ ಮಾಡ್ತಕ್ಕಂಥದ್ದು, 1.5 ಅಡಿ ಬಿಟ್ಟು ಕಟ್ ಮಾಡ್ತಕ್ಕಂಥದ್ದು. ಈ ರೀತಿ 4 ಬೆಳೆಯಿಂದನ 1,750 kg ಬರುವ ನಿರೀಕ್ಷೆ. ಬೇರೆ ರೈತರು ಬೆಳೆದಿರ್ತಕ್ಕಂಥದ್ದು, ನಮ್ಮ ತೋಟ ನೋಡಿರ್ತಕ್ಕಂಥದ್ದು ಅಷ್ಟು ಇರೋ ಸಾಧ್ಯತೆ ಐತೆ. ಎರಡನೇ ವರ್ಷ 3,000 kg ಬರ್ತಕ್ಕಂಥ ಸಾಧ್ಯತೆ ಐತೆ. ಒಂದು ನಿಶ್ಚಿತವಾಗಿ ಆದಾಯ ನಮಗೆ ನಿಗದಿಯಾಗಿರೋದ್ರಿಂದ ನಾವು ಇದನ್ನು ಇದು ಮಾಡ್ತಾಯಿದ್ವಿ. ಮತ್ತು ಇದಕ್ಕೆ ಯಾವುದೇ ರಾಸಾಯನಿಕ ಗೊಬ್ಬರ ಬಳಸೋಂಗಿಲ್ಲ ಮತ್ತು ಯಾವುದೇ ಔಷಧಿ ಹೊಡೆಯೋಂಗಿಲ್ಲ ನಾವು ಏನು. ಮತ್ತು ಇದಕ್ಕೆ ಬರ್ತಕ್ಕಂಥ ಎಡೆ ಹುಳುಗಳು, ರಂಗೋಲಿ ಹುಳ ಮತ್ತು ಲೀಫ್ ವೆಬ್ಬರ್, ಇದು ಸುರುಳಿ ಪೂಚಿ ಅಂಥೇಳಿ, ಇದನ್ನು ಬರೀ ಬೇವು ಮತ್ತು ಗಂಜಳದಿಂದ ಮಾತ್ರನೇ ನಾವು ನಿಗ್ರಹ ಮಾಡ್ಕೊಳ್ತಾ ಇದೀವಿ. ಕೇವಲ ಈ 90 ದಿವಸದಲ್ಲಿ ಎರಡೇ ಎರಡು ಸ್ಪ್ರೇ ಮಾತ್ರ ಕೊಟ್ಟಿದ್ದೀವಿ. ಅದರಿಂದ ಇದಕ್ಕೇನು ಜಾಸ್ತಿ ಔಷಧಿ ಆಗಲಿ ಮತ್ತು ಗೊಬ್ಬರದ ಇದಾಗಲಿ ಬೇಕಾಗಿಲ್ಲ. ಮತ್ತು ಹಂಗೂ ಇದು ಬೇಕಾದರೆ ನಮ್ಮ ಕಂಪ್ನಿಯಿಂದ, ನಮ್ಮ ಕುಮಾರ್ ನೋರಾ ಕಂಪ್ನಿಯಿಂದ ಸಿದ್ಧಪಡಿಸಿದ ಸಾವಯವ ಗೊಬ್ಬರಗಳು ಮತ್ತು ಔಷಧಿಗಳನ್ನು ಇದು ಮಾಡ್ತಾಯಿದ್ದಾರೆ. ಅದು ಡ್ರಿಪ್ ಮುಖಾಂತರ ಕೊಡ್ತಾಯಿದ್ದೀವಿ. ಅದನ್ನು ಕೂಡ ಇಷ್ಟೇ ಸಾಕಾಗತ್ತೆ. ಇದೇನು ಅಂಥ ಕಷ್ಟವಾದ ಕೃಷಿ ಏನಲ್ಲ, ಒಂದು ನಿಗದಿಯಾದ ಕೃಷಿ. ಮತ್ತು ಈಗ ನಾವು ಈಗ ನೋಡಿದಂತೆ ಟಾರ್ಪಲ್ ಮೇಲೆ ಒಣಗಿಸ್ತಾ ಇದ್ವಿ. ಮುಂದೆ ಮಳೆಗಾಲ ಬಂದರೆ ಸ್ವಲ್ಪ ಕಷ್ಟ ಆಗ್ಬೋದು. ಅದಕ್ಕೆ ನಾವು ಮುಂದೆ ಸೋಲಾರ್ ಡ್ರೈಯರ್ ಕೂಡ ಹಾಕಲಿಕ್ಕೆ ಯೋಜನೆ ಮಾಡ್ತಾಯಿದ್ವಿ. ಮತ್ತು ಇದನ್ನು ಕೂಡ ನಮಗೆ ಈಗ ಸುಲಭ ಅನಿಸೈತಿ. ಅದಕ್ಕೆ ಇದನ್ನ ಈಗ 3 ಎಕರೆ ಇದೆ, ಇನ್ನೂ 3 ಎಕರೆಗೆ ವಿಸ್ತರಿಸಿ ಸೋಲಾರ್ ಡ್ರೈಯರ್ ಹಾಕಿದ್ರೆ ಇನ್ನೂ ಸುಲಭ ಆಗುತ್ತೆ ಅಂತೇಳಿ ಯೋಜನೆ ಮಾಡ್ತಾಯಿದ್ವಿ. ಹಿರಿಯೂರು ತೋಟಗಾರಿಕೆ ಇಲಾಖೆಯಿಂದ ನಮ್ಮ ಹಿರಿಯ ಸಹಾಯಕ ತೋಟಗಾರಿಕಾ ನಿರ್ದೇಶಕರು ಲೋಕೇಶ್ ಅವರು ಮತ್ತು ತೋಟಗಾರಿಕಾ ಅಧಿಕಾರಿಗಳು ಜಯವಂತ್ ಸರ್ ಅವರ ಮಾರ್ಗದರ್ಶನದಲ್ಲಿ 100 ಮೈಕ್ರಾನ್ ಹಾಕಿದ್ವಿ. ಎಲ್ಲರೂ ಕಲ್ಲಂಗಡಿಗೆಲ್ಲ 50 ಮೈಕ್ರಾನ್ ಹಾಕ್ತಾರೆ. ಇದಕ್ಕೆ ಸ್ವಲ್ಪ ಜಾಸ್ತಿ ದೀರ್ಘಾವಧಿ ಬೆಳೆ ಆಗಿರೋದ್ರಿಂದ 100 ಮೈಕ್ರಾನ್ ಮಲ್ಚಿಂಗ್ ಹಾಕಿದ್ವಿ. ಇದಕ್ಕೆ ಎಕರೆಗೆ 6,400 ರೂಪಾಯಿ ಸಬ್ಸಿಡಿ ಕೂಡ ಮಾಡ್ತಾರೆ. ಇಷ್ಟು ಸಹಾಯಧನ ಪಡ್ಕೊಂಡಿದ್ವಿ.
ಬಾಳೆ ಅನಾದಿ ಕಾಲದಿಂದಲೂ ಭಾರತದ ಕೃಷಿ ವ್ಯವಸಾಯದೊಂದಿಗೆ ಬೆಸೆದುಕೊಂಡು ಬಂದಿದೆ. ಬಾಳೆಯನ್ನು ವರ್ಷವಿಡೀ ಬೆಳೆಯಬಹುದು ಎಂಬುದೇ ಅದರ ಹೆಗ್ಗಳಿಕೆ. ಹೊಸ ಹೊಸ ತಂತ್ರಜ್ಞಾನಗಳೊಂದಿಗೆ ಕೆಲವೊಂದು ಸುಧಾರಿತ ಕ್ರಮಗಳನ್ನು ಅಳವಡಿಸಿಕೊಂಡು ಬಾಳೆ ಕೃಷಿ ಕೈಗೊಂಡರೆ ಖಂಡಿತ ಇದು ಉತ್ತಮ ಆದಾಯವನ್ನು ತಂದುಕೊಡಬಲ್ಲದು ಎನ್ನುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಸಾಮಾನ್ಯವಾಗಿ ಬಾಳೆಯನ್ನು ಎರಡು ರೀತಿಯಲ್ಲಿ ಬೆಳೆಯುತ್ತಾರೆ. ಕಂದು ಬಳಸಿ ಬೆಳೆಯುವುದು, ಮತ್ತೊಂದು ಅಂಗಾಂಶ ಕೃಷಿಯ ಮೂಲಕ. ಇವೆರಡನ್ನೂ ಹೊರತುಪಡಿಸಿ ಇತ್ತೀಚಿನ ದಿನಗಳಲ್ಲಿ ಅಖಿಲ ಭಾರತೀಯ ಸಮನ್ವಯ ಯೋಜನಾ ಸಂಸ್ಥೆಯು ಬಾಳೆ ಬೆಳೆಯಲ್ಲಿ ತ್ವರಿತಗತಿಯ ಸಸ್ಯಾಭಿವೃದ್ಧಿಗೆ ನೂತನ ತಂತ್ರಜ್ಞಾನವೊಂದನ್ನು ಅಭಿವೃದ್ಧಿಪಡಿಸಿ ಬಿಡುಗಡೆ ಮಾಡಿದೆ. ಸಹಜವಾಗಿ ಒಂದು ಕಂದನ್ನು ಬಳಸಿ ಒಂದು ಗಿಡ ಮಾತ್ರ ಬೆಳೆಯಬಹುದು. ಆದರೆ ನೂತನ ತಂತ್ರಜ್ಞಾನದ ಮೂಲಕ ಒಂದೇ ಕಂದನ್ನು ಬಳಸಿ ಹಲವಾರು ಗಿಡಗಳನ್ನು ತಯಾರಿಸಬಹುದಾಗಿದೆ. ಸ್ವತಃ ರೈತರು ತಮ್ಮ ಹೊಲದಲ್ಲಿ ಅಂಗಾಂಶ ಕೃಷಿ ಬೆಳೆಸುವ ಸಸಿಗಳ ರೀತಿಯಲ್ಲಿ ಕಡಿಮೆ ಖರ್ಚಿನಲ್ಲಿಯೇ ಸಸ್ಯಾಭಿವೃದ್ಧಿಯನ್ನು ಕೈಗೊಳ್ಳಬಹುದಾಗಿದೆ. ಕಂದುಗಳಲ್ಲಿ ಕತ್ತಿ ಕಂದು ಮತ್ತು ನೀರು ಕಂದು ಎಂಬ ಎರಡು ವಿಧಗಳಿದ್ದು, ಮೊದಲಿಗೆ ರೈತರು ಕಂದುಗಳ ಆಯ್ಕೆಯನ್ನು ಮಾಡಿಕೊಳ್ಳಬೇಕು. ನಂತರ ಯಾವೆಲ್ಲ ತಾಂತ್ರಿಕತೆಗಳನ್ನು ಅಳವಡಿಸಿಕೊಳ್ಳಬೇಕು ಹಾಗೂ ಏನೆಲ್ಲ ಕ್ರಮಗಳನ್ನು ಅನುಸರಿಸಬೇಕು ಎನ್ನುವ ಕುರಿತು ತಜ್ಞರು ಹೆಚ್ಚಿನ ಮಾಹಿತಿಯನ್ನು ನೀಡಿದ್ದಾರೆ.
ಈಗ ಬಾಳೆಯನ್ನು ಬೆಳಿಬೇಕು ಅಂದರೆ ಎರಡು ರೀತಿಯ ಒಂದು ಗಿಡಗಳನ್ನು ನಾವು ಉಪಯೋಗಿಸ್ತೇವೆ ಬಾಳೆ ಬೆಳೀಲಿಕ್ಕೆ. ಒಂದು ಕಂದುಗಳನ್ನು ಉಪಯೋಗಿಸಿ ಬಾಳೆ ಬೆಳೆಯೋದು. ಸೊ ಎಲ್ಲ ಮೊದಲಿನ ಕಿಲ್ಗೂ ರೈತರು ಎಲ್ಲರೂ ಕೂಡ ಇದನ್ನು ಮಾಡ್ಕೊಂಡು ಬಂದಿದ್ದಾರೆ. ನಾವು ಕಂದು ಅಥವಾ ಸಕ್ಕರ್ಸ್ ಅಂತ ಹೇಳ್ತೇವೆ. ಕಂದುಗಳನ್ನ ಉಪಯೋಗಿಸಿ ಬಾಳೆಯನ್ನು ಬೆಳೀತಾರೆ. ಇತ್ತೀಚಿನ ದಿನಗಳಲ್ಲಿ ನೀವು ನೋಡ್ತಾ ಇರ್ಬೋದು, ಟಿಶ್ಯೂ ಕಲ್ಚರ್ ಅಂದರೆ ಅಂಗಾಂಶ ಕೃಷಿ, ಅಂಗಾಂಶವನ್ನು ಕೃಷಿ ಬಳಸಿ ಒಂದು ಬಾಳೆ ಸಸಿಗಳನ್ನು ಉತ್ಪಾದಿಸಿರ್ತಾರೆ. ಅದು ನಾವು ಲ್ಯಾಬಲ್ಲಿ, ಟಿಶ್ಯೂ ಕಲ್ಚರ್ ಲ್ಯಾಬಲ್ಲಿ ಅದನ್ನು ತಯಾರು ಮಾಡಿಸಿರ್ತಾರೆ. ಸೊ ಒಂದು ಕಂದನ್ನು ನಾವು ಉಪಯೋಗಿಸಿದರೆ ಒಂದು ಕಂದಿನಿಂದ ಒಂದು ಗಿಡವನ್ನು ಮಾತ್ರ ನಾವು ತಯಾರಿಸಲಿಕ್ಕೆ ಸಾಧ್ಯ. ಅಂಗಾಂಶ ಬಾಳೆ ಏನಾದರೂ ತಗೊಳ್ತೀವಿ ಅಂದರೆ ಅದಕ್ಕೆ ಒಂದು ಗಿಡಕ್ಕೆ ಮಿನಿಮಮ್ ಅಂದ್ರೂ ಒಂದು 10ರಿಂದ 15 ರೂಪಾಯಿ ಖರ್ಚು ಆಗ್ತದೆ. ಸೊ ಇವೆರಡನ್ನು ಹೊರತುಪಡಿಸಿ ನಮ್ಮ ಅಖಿಲ ಭಾರತೀಯ ಸಮನ್ವಯ ಯೋಜನಾ ಒಂದು ಏನಿದೆ ಅದರ ಒಂದು ತಾಂತ್ರಿಕತೆಯನ್ನು ಉಪಯೋಗಿಸಿ ಇತ್ತೀಚಿನ ದಿನಗಳಲ್ಲಿ ನಾವು ಒಂದು ಹೊಸ ಟೆಕ್ನಾಲಜಿಯನ್ನು ಬಿಡುಗಡೆ ಮಾಡಿದ್ದೇವೆ. ಅದು ಏನಪ್ಪ ತಾಂತ್ರಿಕತೆ ಅಂದರೆ, ಕಂದುಗಳನ್ನೇ ಉಪಯೋಗಿಸಿ ನಾವು ಅಂಗಾಂಶ ಕೃಷಿಯಿಂದ ಯಾವ ರೀತಿ ಗಿಡಗಳನ್ನು ನಾವು ತಯಾರಿಸ್ತಾ ಇದ್ದೀವಿ ಅಂದರೆ ಟಿಶ್ಯೂ ಕಲ್ಚರ್ ಬನಾನ ಯಾವ ರೀತಿ ಇದೆ ಆ ರೀತಿ ರೈತರೇ ಕಡಿಮೆ ಖರ್ಚಿನಲ್ಲಿ ತಮ್ಮ ಹೊಲದಲ್ಲಿ ರೈತರೇ ಸ್ವತಃ ಯಾವುದೇ ಲ್ಯಾಬ್ ಫೆಸಿಲಿಟಿ ಇಲ್ಲದಿದ್ದರೂ ಕೂಡ ರೈತರೇ ತಮ್ಮ ಹೊಲದಲ್ಲಿ ಕಂದುಗಳನ್ನು ಉಪಯೋಗಿಸಿ ಅಂಗಾಂಶ ಕೃಷಿಯಲ್ಲಿ ಬೆಳೀತಕ್ಕಂಥ ಸಸಿಗಳ ರೀತಿಯಲ್ಲಿ ನಾವು ಒಂದು ಸಸಿಗಳನ್ನು ಅಭಿವೃದ್ಧಿ ಮಾಡ್ಕೊಳ್ಬೋದು. ಸೊ ಇದಕ್ಕೆ ಯಾವುದೇ ಒಂದು ದೊಡ್ಡ ಟೆಕ್ನಾಲಜಿ ಬೇಡ. ಒಂದು ಗಿಡವನ್ನು ನಾವು ಬೆಳೀಲಿಕ್ಕೆ ಆಲ್ಮೋಸ್ಟ್ 3ರಿಂದ 4 ರೂಪಾಯಿ ಒಳಗಡೆ ನಮಗೆ ಖರ್ಚು ತಗುಲ್ತದೆ. ಸೊ ಈ ಒಂದು ಟೆಕ್ನಾಲಜಿನ ನಾವು ಈ ಒಂದು ಅರಬಾವಿ ಕ್ಷೇತ್ರದಿಂದ ನಾವು ಅದನ್ನು ಬಿಡುಗಡೆ ಮಾಡಿದ್ದೀವಿ. ಇದರ ತಾಂತ್ರಿಕತೆ ಬಗ್ಗೆ ಹೇಳಬೇಕು ಅಂದರೆ, ಮೊದಲನೇದಾಗಿ ನಾವು ಕಂದುಗಳನ್ನು ಆಯ್ಕೆ ಮಾಡ್ಕೊಳ್ಳೋದು. ಎರಡು ರೀತಿಯ ಕಂದುಗಳಿದ್ದಾವೆ. ಒಂದು ನೀರು ಕಂದು ಅಂತ ಹೇಳ್ತೇವೆ, ಇನ್ನೊಂದು ಕತ್ತಿ ಕಂದು ಅಂತ ಹೇಳ್ತೇವೆ. ನೀರು ಕಂದಿನಲ್ಲಿ ಏನಪ್ಪ ಅಂದರೆ ಎಲೆ ಅಗಲ ಆಗಿರ್ತದೆ. ಸೊ ನೀರು ಕಂದು ಎಲೆ ಅಗಲ ಇರ್ತದೆ. ಕತ್ತಿ ಕಂದು ಅಂದರೆ ಎಲೆ ಕತ್ತಿ ಆಕಾರದಲ್ಲಿ ಇರ್ತವೆ, ಅಂದರೆ ಚೂಪಾಗಿ ಇರ್ತವೆ. ಸೊ ನಾವು ಸೆಲೆಕ್ಟ್ ಮಾಡ್ಕೋಬೇಕಾದ್ರೆ, ಆಯ್ಕೆ ಮಾಡ್ಕೋಬೇಕಾದ್ರೆ ಕತ್ತಿ ಕಂದನ್ನು ಮಾತ್ರ ಆಯ್ಕೆ ಮಾಡ್ಕೋಬೇಕು. ಕತ್ತಿ ಕಂದನ್ನು ಆಯ್ಕೆ ಮಾಡಿಕೊಂಡ್ರೆ ನಮಗೆ ಅದ್ರಿರ್ತಕ್ಕಂಥ ಬರ್ತಕ್ಕಂಥ ಗಿಡಗಳು ದಷ್ಟಪುಷ್ಟವಾಗಿರ್ತವೆ, ಬೇಗ 1-2 ತಿಂಗಳು ಬೇಗ ನಮಗೆ ಇಳುವರಿ ಕೊಡುವಂಥ ಚಾನ್ಸಸ್ ಇರ್ತದೆ. ಸೊ ಹಾಗಾಗಿ ಕತ್ತಿ ಕಂದನ್ನೇ ಮಾತ್ರ ನಾವು ಆಯ್ಕೆ ಮಾಡ್ಕೋಬೇಕು. ಈ ರೀತಿ ಕತ್ತಿ ಕಂದನ್ನು ಆಯ್ಕೆ ಮಾಡಿದ ನಂತರ ನಾವು ಅದನ್ನು ಬೇರೆ ಏನಿರ್ತವೆ, ಯಾವುದಾದ್ರೂ ಬೇರುಗಳು, ಈಗ ನಮಗೆ ಅದರಲ್ಲಿ ಕೊಳತಿರೋ ಬೇರುಗಳು ಇರ್ಬೋದು ಅಥವಾ ಯಾವುದೇ ಬೇರಿದ್ರೂ ಆ ಬೇರನ್ನೆಲ್ಲವೂ ನಾವು ಕಂಪ್ಲೀಟಾಗಿ ರಿಮೂವ್ ಮಾಡಬೇಕು, ತೆಗಿಬೇಕು. ಸೊ ಬೇರನ್ನೆಲ್ಲ ತೆಗಿಬೇಕು. ಬೇರು ಮತ್ತು ಮಣ್ಣು ಈ ರೀತಿ ಯಾವುದಾದ್ರಿದ್ರೆ ಎಲ್ಲವನ್ನು ನಾವು ತೆಗೆದು ಸ್ವಚ್ಛ ಮಾಡಬೇಕು. ಸ್ವಚ್ಛ ಮಾಡಿದ ನಂತರ ಮೇಲ್ಗಡೆ ಏನು ಚಿಗುರಿರ್ತದೆ ಅಥವಾ ಸೂಡೋಸ್ಟೆಮ್ ಅಂತ ಹೇಳ್ತೀವಿ, ಕಂದು ಆಯ್ಕೆ ಮಾಡಿಕೊಂಡಾಗ ಆ ಸೂಡೋಸ್ಟೆಮ್ ಅಂತ ಏನು ಹೇಳ್ತೀವಿ, ಆ ಕಂದನ್ನು ಅದನ್ನು ಕೂಡ ನಾವು ಮೇಲ್ಭಾಗ ಕುತ್ತಿಗೆ ಇದ್ದ ಮೇಲ್ಭಾಗವನ್ನು ನಾವು ಅದನ್ನು ಕಟ್ ಮಾಡಿ ತೆಗಿಬೇಕು. ಅದನ್ನು ತೆಗೆದ ನಂತರ ನಾವು ಅದನ್ನು ಟ್ರೀಟ್ ಮಾಡಬೇಕು. ಟ್ರೀಟ್ ಮಾಡೋದಕ್ಕಿಂತ ಮುಂಚೆ ನಾವೇನು ಮಾಡಬೇಕು, ಆ ಒಂದು ಕಂದನ್ನು ನಾವು ರೆಡಿ ಮಾಡ್ಕೊಂಡಿರ್ತೀವಲ್ಲ, ಆ ಕಂದಿನ ಮಧ್ಯಭಾಗದಲ್ಲಿ ಕೋರ್ ಅಂತ ಹೇಳ್ತೀವಿ, ಅದು ಒಂದು ಅಲ್ಲಿದ್ದ ನಮಗೆ ಚಿಗುರು ಬರ್ಲಿಕ್ಕೆ ಸಾಧ್ಯ ಇರ್ತೈತೆ. ಅದನ್ನು ನಾವು ಸುಮಾರು 2 ಸೆಂಟಿಮೀಟರ್ ಆಳದವರೆಗೆ ಹರಿತವಾದ ಒಂದು ಚಾಕುವನ್ನು ಉಪಯೋಗಿಸಿ ಅದನ್ನು ನಾವು ತೆಗಿಬೇಕು, ಹೊರಗಡೆ ತೆಗಿಬೇಕು. ಅಂದರೆ ಎಪಿಕಲ್ ಡಾಮಿನೆನ್ಸ್ನ ನಾವು ಅದನ್ನು ರಿಮೂವ್ ಮಾಡಬೇಕು. ಸೊ ಆ ರೀತಿ ಮಾಡಿದ ನಂತರ ಸೊ ಒಂದು ಇನ್ನೂ ಚಾಕು ತಗೊಂಡು ನಾವು ಇಂಟು ಮಾರ್ಕ್ ಅಥವಾ ಪ್ಲಸ್ ಮಾರ್ಕ್ನಲ್ಲಿ ಆ ಒಂದು ಕಂದಿನ ಮೇಲೆ ನಾವು 6ರಿಂದ 8 ಅಥವಾ ಸ್ವಲ್ಪ ಕಂದು ಸಣ್ಣದಿದ್ದರೆ ಒಂದು 4ರಿಂದ 6 ಕಟ್ಟನ್ನು ಕೊಡಬೇಕು. ಅದು ಪ್ಲಸ್ ಅಥವಾ ಇಂಟು ಮಾರ್ಕಲ್ಲಿ ಇರಬೇಕು. ಇನ್ನು ನಾವು ಕಂದು ಸೆಲೆಕ್ಟ್ ಮಾಡ್ಕೋಬೇಕಾದ್ರೆ ಮಿನಿಮಮ್ 1ರಿಂದ 1.5 kg ತೂಕ ಇರುವಂಥ ಕಂದನ್ನು ನಾವು ಸೆಲೆಕ್ಟ್ ಮಾಡ್ಕೋಬೇಕು. ಸೊ ಈ ರೀತಿ ಕಟ್ಟನ್ನು ಕೊಟ್ಟ ಮೇಲೆ ಅದನ್ನು ನಾವು ಟ್ರೀಟ್ ಮಾಡಬೇಕು. ಸೊ ಬ್ಯಾವೆಸ್ಟಿನ ಕಾರ್ಬನ್ ಡೈಸಿಮ್ ಅಂತ ಹೇಳ್ತೇವೆ, ಅದು 1 ಗ್ರಾಮು 1 ಲೀಟರ್ ನೀವು ಫಂಜಿಸೈಡ್ ಇದು, ಇದನ್ನು ಹಾಕಿ ಒಂದು 5-10 ನಿಮಿಷ ನಾವು ಒಂದು ಈ ಸೊಲ್ಯೂಷನ್ ದ್ರಾವಣದಲ್ಲಿ ಅದನ್ನು ಹಾಗೆ ಬಿಟ್ಟು ಅದನ್ನು ನಾವು ಟ್ರೀಟ್ ಮಾಡಬೇಕು. ಸೊ ಯಾವುದಾದ್ರೂ ರೋಗ ರುಜಿನಗಳಿದ್ದರೆ ಅದು ಅವಾಯ್ಡ್ ಆಗ್ತದೆ. ನಂತರ ಇದನ್ನು ಆದ ನಂತರ ನಾವು ಒಂದು ಬ್ಯಾಗ್ ತಗೋಬೇಕು. ಅದು ಎಷ್ಟು ಬ್ಯಾಗ್ ಅಂದರೆ ಒಂದು 50 ಸೆಂಟಿಮೀಟರ್ ಮತ್ತು 45 ಸೆಂಟಿಮೀಟರ್ ಅಳತೆಯ ಬ್ಯಾಗನ್ನು ತಗೊಂಡು ಅದಕ್ಕೆ ಕಟ್ಟಿಗೆ ಉಡಿ, ಸೊ ಅದು ಸಾಡಸ್ಟ್ ಅಂತ ಹೇಳ್ತೀವಿ, ಕಟ್ಟಿಗೆ ಪುಡಿ. ಸೊ ಅದನ್ನು ಆ ಒಂದು ಬ್ಯಾಗಲ್ಲಿ ತುಂಬಿಸಿ ಈ ನಾವೇನು ಈ ರೀತಿ ತಯಾರು ಮಾಡಿರ್ತೇವೆ ಅದನ್ನು ಆ ಒಂದು ಕಟ್ಟಿಗೆ ಪುಡಿಯಲ್ಲಿ ಇಡಬೇಕು. ಆ ಕಟ್ಟಿಗೆ ಪುಡಿಯಲ್ಲಿ ಅಂದರೆ ಆ ಬ್ಯಾಗ್ನಲ್ಲಿ ಕಟ್ಟಿಗೆ ಪುಡಿ ತುಂಬಿರ್ತೇವಲ್ಲ, ಆ ಬ್ಯಾಗ್ನಲ್ಲಿ ಹಾಕಬೇಕು. ಹಾಕೋದಕ್ಕಿಂತ ಮುಂಚೆ ಒಂದು 30 ಗ್ರಾಮು ಟ್ರೈಕೋಡರ್ಮ ಮತ್ತು ಒಂದು 30 ಗ್ರಾಮು ವ್ಯಾಮು, ವ್ಯಾಸ್ಕ್ಯುಲರ್ ಅರ್ಬಿಸ್ಕ್ಯುಲರ್ ಮೈಕ್ರೋರೈಸಾ ಅಂತ ಹೇಳ್ತೇವೆ. ವ್ಯಾಮು ಮತ್ತು ಟ್ರೈಕೋಡರ್ಮ ಇವೆರಡು ಅಣುಜೀವಿ ಗೊಬ್ಬರ ಅಂತ ಹೇಳ್ತೇವೆ. ಈ ಅಣುಜೀವಿ ಗೊಬ್ಬರವನ್ನು ಆ ಬ್ಯಾಗ್ನಲ್ಲಿ ಹಾಕಿ ನಂತರ ಆ ಒಂದು ಬ್ಯಾಗ್ನಲ್ಲಿ ನಾವು ಈ ಒಂದು ಉಪಚಾರ ಮಾಡಿರ್ತಕ್ಕಂಥ ಕಂದನ್ನು ಇಡಬೇಕು. ಸೊ ಈ ರೀತಿ ಇಟ್ಟ ನಂತರ ಒಂದು 20ರಿಂದ 25 ದಿವಸದಲ್ಲಿ ನಾವು ಕಂಟಿನ್ಯೂಸ್ ದಿನಾಲೂ ಸ್ವಲ್ಪ ನಾವು ಇದನ್ನು ನೋಡಿಕೊಂಡು, ವಾತಾವರಣ ನೋಡಿಕೊಂಡು ನೀರನ್ನು ಹಾಕ್ತಾ ಇರಬೇಕು. ಸೊ ಒಂದು 20-25 ದಿವಸಕ್ಕೆ ನಮಗೆ ಚಿಗುರುಗಳು ಬರ್ತವೆ.
ಸಾಮಾನ್ಯವಾಗಿ ಒಂದು ಕಂದು ಬಳಸಿ ಒಂದು ಗಿಡವನ್ನು ಮಾತ್ರ ಬೆಳೆಸಬಹುದು. ಆದರೆ ಈ ನವೀನ ತಂತ್ರಜ್ಞಾನದಿಂದ ಒಂದು ಕಂದನ್ನು ಬಳಸಿ ಸುಮಾರು 15 ಗಿಡಗಳನ್ನು ತಯಾರಿಸಬಹುದು ಎನ್ನುತ್ತಾರೆ ತಜ್ಞರು.
ಒಂದು ಕಂದಿನಿಂದ ಒಂದು ಅಂದಾಜು ಅಂದರೆ ಒಂದು 3ರಿಂದ 4 ಚಿಗುರುಗಳು ಬರ್ತವೆ. ಅಂದರೆ ಸ್ಪ್ರೌಟ್ಸು ಒಂದು ಕಂದಿನಿಂದ 3ರಿಂದ 4 ಚಿಗುರುಗಳು ಬರ್ತವೆ. ಆ ಚಿಗುರುಗಳು ಒಂದು 2 ಅಥವಾ 3 ಎಲೆ ಬಂದಾಗ ಸೊ ನಾವು ಮತ್ತೆ ಅದನ್ನು ನಾವು ಕಟ್ ಮಾಡಬೇಕು. ಯಾವ ರೀತಿ ಅಂದರೆ ನಾನು ಏನು ಮೊದಲು ಹೇಳಿದ್ದೆ ಆ ರೀತಿ ಕತ್ತನ್ನು ಕತ್ತಿನವರೆಗೆ ಆ ಒಂದು 3-4 ಚಿಗುರುಗಳನ್ನು ಕಟ್ ಮಾಡಬೇಕು. ಇದನ್ನು ನಾವು ಅವೇನು ಮೊದಲು 3-4 ಚಿಗುರು ಬಂದಿದ್ದು ಅದಕ್ಕೆ ನಾವು ಪ್ರೈಮರಿ ಶೂಟ್ಸ್ ಅಂತ ಹೇಳ್ತೇವೆ. ಮೊದಲನೇ ಶೂಟ್ಸ್ಗಳು 3-4 ಬಂದಿದ್ದವು, ಅವನ್ನ ಕಟ್ ಮಾಡಿ ಅದ ನಂತರ ಕಟ್ ಮಾಡಿದ ನಂತರ ಆ ಮಧ್ಯದಲ್ಲಿರ್ತಕ್ಕಂಥ ಏನು ನಾನು ಕೋರ್ ಅಂತ ಹೇಳಿದ್ದೆ ಆ ಮಧ್ಯದ ಭಾಗವನ್ನು ಮತ್ತೆ ಚಾಕುವಿನಿಂದ ನಾವು ಒಂದು 2 ಇಂಚಿನ ಆಳದವರೆಗೆ ಅದನ್ನು ತೆಗಿಬೇಕು. ತೆಗೆದು ಮತ್ತೆ ಪ್ಲಸ್ ಅಥವಾ ಇಂಟು ಮಾರ್ಕಲ್ಲಿ ಒಂದು 2 ಸೆಂಟಿಮೀಟರ್ ಆಳದವರೆಗೂ ಕಟ್ಟನ್ನು ಕೊಡಬೇಕು. ಸೊ ಕಟ್ ಕೊಟ್ಟ ನಂತರ ಸೊ ಇದನ್ನು ಮತ್ತೆ ನಾವು ಹಾಗೆ ನೀರನ್ನು ಹಾಕ್ಕೊಂಡು ಮುಂದುವರ್ಸ್ಕೊಂಡು ಹೋಗಬೇಕು. ಸೊ ಮತ್ತೆ ಒಂದು 20-25 ದಿವಸಗಳವರೆಗೆ ಹಾಗೆ ಬಿಟ್ಟರೆ ನಾವು ಒಂದು 4 ಬಂದಿದ್ವಲ್ಲ, ಆ 4ರಲ್ಲಿ ಒಂದೊಂದರಿಂದ ಮತ್ತೆ 3 ಅಥವಾ 4 ಹೊಸ ಚಿಗುರುಗಳು, ಹೊಸ ಹೊಸ ಸ್ಪ್ರೌಟ್ಸ್ಗಳು ಬರ್ತವೆ. ಸೊ ಅಲ್ಲಿಗೆ 4ರಿಂದ ಒಂದು 3 3 ಅಂದರೂ ಕೂಡ ಒಂದು 12ರಿಂದ 15 ಗಿಡಗಳು ಒಂದು ಕಂದಿನಿದ್ದ ನಮಗೆ ಬರ್ಲಿಕ್ಕೆ ಸಾಧ್ಯ ಇದೆ. ಈಗ ನಾವು ಅದೇ ಹಳೆ ಮೆಥಡಲ್ಲಾದರೆ ಒಂದು ಕಂದಿನಿಂದ ಒಂದು ಗಿಡವನ್ನು ಮಾತ್ರ ತಯಾರಿಸಲಿಕ್ಕೆ ಸಾಧ್ಯ. ಇದು ಒಂದು ಕಂದಿನಿಂದ ಒಂದು 15 ಗಿಡದವರೆಗೆ ತಯಾರಿಸ್ಕೋಬೋದು. ಒಂದು 20ರಿಂದ 25 ದಿವಸದವರೆಗೆ ನಾವು ನೋಡಿದರೆ ಸುಮಾರು ನಮಗೊಂದು 15 ಗಿಡ ತಯಾರಾಗ್ತವೆ. ಸೊ ನಂತರ 15 ಗಿಡ ತಯಾರಾದ ನಂತರ ಅವು ಒಂದು 2-3 ಎಲೆ ಬಂದಾಗ ಸೊ ಅವಕ್ಕೆ ನಾವು ನಿಧಾನವಾಗಿ ಅವು ಬೇರು ಸಮೇತ ನಾವು ಅದನ್ನು ಸಪ್ರೇಟ್ ಮಾಡ್ಕೋಬೇಕು. 5x8 ಏನು ಹೇಳಿದೆ ಒಂದು ಅಳತೆಯ ಒಂದು ಪಾಲಿ ಬ್ಯಾಗ್ಸ್ನಲ್ಲಿ ನಾವು ಈ ಸಪ್ರೇಟ್ ಮಾಡಿರ್ತೀವಲ್ಲ ಆ ಗಿಡಗಳನ್ನು ಆ ಪಾಲಿ ಬ್ಯಾಗ್ಸಲ್ಲಿ ನಾವು ಹಾಕಬೇಕು. ಸೊ ಈ ರೀತಿ ಹಾಕಿ ಸುಮಾರು ಒಂದು 30-35 ದಿವಸ ನಾವು ಅದನ್ನು ನಾವು ಒಂದು ಸಪ್ರೇಟ್ ಸ್ಥಳದಲ್ಲಿ ಇಟ್ಟು ಅದನ್ನು ಕಾಪಾಡಿಕೊಂಡ್ರೆ ನಮಗೆ 30-35 ದಿವಸಗಳ ನಂತರ ನಮಗೆ ಎಲ್ಲ ಗಿಡಗಳು ನಮಗೆ ಭೂಮಿಗೆ, ಅಂದರೆ ನಾವು ಏನು ಎಲ್ಲಿ ನಾಟಿ ಮಾಡಬೇಕು ಆ ಒಂದು ಭೂಮಿಗೆ ನಾವು ನಾಟಿ ಮಾಡಲಿಕ್ಕೆ ಈ ಗಿಡಗಳು ತಯಾರಾಗ್ತವೆ. ಅಂದರೆ ಒಂದು ಕಂದಿನಿಂದ ಅಂದಾಜು ಒಂದು 15 ಗಿಡಗಳನ್ನು ನಾವು ತಯಾರಿಸ್ಕೋಬೋದು. ಇದೆಲ್ಲ ಒಟ್ಟಾರೆ ಕಾಲ ಒಂದು 3ರಿಂದ 4 ತಿಂಗಳಲ್ಲಿ ನಮಗೆ ಒಂದು ಕಂದಿನಿಂದ ಒಂದು 15 ಗಿಡಗಳವರೆಗೆ ನಮಗೆ ತಯಾರಾಗಲಿಕ್ಕೆ ಸಾಕಾಗ್ತದೆ. ಇವು ನಮಗೆ ನೋಡಲಿಕ್ಕೆ ಏನು ಟಿಶ್ಯೂ ಕಲ್ಚರ್ ಏನಿದೆ, ಅಂಗಾಂಶ ರೀತಿಯಲ್ಲಿ ನಾವು ಏನು ರೆಡಿ ಮಾಡಿರ್ತೀವಿ ಅದೇ ರೀತಿ ಇದೆ. ಆದರೆ ಇದು ನಾವು ಮಾಡಿರ್ತಕ್ಕಂಥ ಹೊಸ ಟೆಕ್ನಾಲಜಿಯ ಪ್ರಕಾರ ನಾವು ಕಂದಿನಿಂದ ಮಾಡಿರ್ತೇವೆ. ಕಂದಿನಿಂದ ಅಂಗಾಂಶ ರೀತಿಯ ಬಾಳೆ ಒಂದು ಸಸಿಗಳನ್ನು ಹೊಸ ಉತ್ಪಾದಿಸ್ತಕ್ಕಂಥ ಹೊಸ ವಿಧಾನ.
ಇದೊಂದು ಅಂಗಾಂಶ ಕೃಷಿ ರೀತಿಯ ಬಾಳೆ ಸಸಿ ಉತ್ಪಾದನಾ ವಿಧಾನವಾಗಿದ್ದು, ಇದನ್ನು ಅನುಸರಿಸಿ ಸ್ವತಃ ರೈತರೇ ಬಾಳೆ ಸಸಿಗಳನ್ನು ತಯಾರಿಸಬಹುದಾಗಿದ್ದು, ಎಲ್ಲ ರೈತ ಬಾಂಧವರು ಈ ರೈತ ಸ್ನೇಹಿ ತಂತ್ರಜ್ಞಾನದ ಸದುಪಯೋಗವನ್ನು ಪಡೆದುಕೊಂಡು ತ್ವರಿತಗತಿಯಲ್ಲಿ ಹಾಗೂ ಕಡಿಮೆ ಖರ್ಚಿನಲ್ಲಿಯೇ ಸಸಿಗಳನ್ನು ತಯಾರಿಸಿಕೊಳ್ಳಬಹುದಾಗಿದೆ. ಹೈನುಗಾರಿಕೆಯು ನಿರಂತರ ಆದಾಯವನ್ನು ತಂದುಕೊಡಬಲ್ಲ ಕೃಷಿ ಪೂರಕ ಚಟುವಟಿಕೆಯಾಗಿದ್ದು, ಹೈನುಗಾರಿಕೆಯನ್ನು ಸಮಗ್ರ ಕೃಷಿ ಪದ್ಧತಿಯ ಅವಿಭಾಜ್ಯ ಅಂಗವೆಂದೇ ಹೇಳಬಹುದು. ಹೈನುಗಾರಿಕೆಯಲ್ಲಿ ಆಕಳು, ಎಮ್ಮೆ ಹಾಗೂ ಆಡುಗಳಿಗೆ ಪುಷ್ಟಿದಾಯಕ ಮೇವು ಅತ್ಯವಶ್ಯಕ. ಆದ್ದರಿಂದ ಪಶು ಸಾಕಾಣಿಕೆದಾರರು ತಮ್ಮ ಪ್ರದೇಶದಲ್ಲೇ ಉತ್ತಮ ಗುಣಮಟ್ಟದ ಮೇವಿನ ಬೆಳೆಗಳನ್ನು ಬೆಳೆದು ರಾಸುಗಳಿಗೆ ನೀಡುವುದರಿಂದ ಉತ್ಕೃಷ್ಟ ಗುಣಮಟ್ಟದ ಹಾಲಿನ ಇಳುವರಿಯನ್ನು ಪಡೆಯಬಹುದಾಗಿದೆ. ಇದೇ ನಿಟ್ಟಿನಲ್ಲಿ ತುಮಕೂರು ಜಿಲ್ಲೆ ಚಿಕ್ಕಹಳ್ಳಿಯ ಪ್ರಗತಿಪರ ಕೃಷಿಕರಾಗಿರುವ ಭದ್ರೇಶ್ ಅವರು ತಮ್ಮ 2.5 ಎಕರೆ ಜಮೀನಿನಲ್ಲಿ ಮೇವಿನ ಬೆಳೆಯನ್ನು ಬೆಳೆದು ಅದನ್ನೇ ಹಸುಗಳಿಗೆ ನೀಡುತ್ತಾ ಉತ್ತಮ ಹಾಲಿನ ಇಳುವರಿಯನ್ನು ಪಡೆಯುತ್ತಿದ್ದಾರೆ. ಒಟ್ಟು ಸುಮಾರು 7 ಎಕರೆ ಜಮೀನನ್ನು ಹೊಂದಿರುವ ಇವರು ತಮ್ಮ ಜಮೀನಿನಲ್ಲಿ ಅಡಿಕೆ, ತೆಂಗು, ರಾಗಿ, ಭತ್ತ ಸೇರಿದಂತೆ ವಿವಿಧ ತರಕಾರಿ ಬೆಳೆಗಳನ್ನು ಬೆಳೆದುಕೊಂಡಿದ್ದಾರೆ. ಕೃಷಿಯ ಜೊತೆಗೆ ಹೈನುಗಾರಿಕೆಯನ್ನು ಕೈಗೊಂಡಿರುವ ಭದ್ರೇಶ್ ಅವರು COSF 31 ತಳಿಯ ಮೇವನ್ನು ಬೆಳೆದುಕೊಂಡು ಅದನ್ನೇ ರಾಸುಗಳಿಗೆ ನೀಡುತ್ತಿದ್ದೇನೆ ಎನ್ನುತ್ತಾರೆ.
ನಾವು ಯಾವ ಕೃಷಿಯನ್ನೇ ಅವಲಂಬಿಸ್ಕೊಂಡಿದ್ದೀವಿ. ಕೃಷಿಯಿಂದ ನಮಗೆ ವರಮಾನ ಏನೋ ಚೆನ್ನಾಗೈತೆ. ವರಮಾನಕ್ಕೆ ತಕ್ಕನಾಗಿ ಇದು ಶಕ್ತಿನೂ ಅಷ್ಟೇ ನಾವು ಖರ್ಚು ಮಾಡ್ಬೇಕು. ವರಮಾನ ಬರ್ತದೆ ಅಂತ ಸುಮ್ಮನೆ ಕೂತ್ಕೊಂಡ್ರೆ ನಮಗೆ ಏನು ಪ್ರಯೋಜನ ಆಗಲ್ಲ. ನಾವೆಷ್ಟು ಶ್ರದ್ಧೆಯಿಂದ ಮಾಡ್ತೀವೋ ಆ ಶ್ರದ್ಧೆ ತಕ್ಕನಾಗಿ ಪ್ರತಿಫಲ ನಮಗೆ ಸಿಗುತ್ತೆ. ಜಮೀನು ನಮಗೊಂದು 7-8 ಎಕರೆ ಇದೆ. 7-8 ಎಕರೆ ಜಮೀನಾಗೆ ಒಂದು 2 ಎಕರೆ 3 ಎಕರೆ ಅಡಿಕೆ ಗಿಡ ಇದೆ, ತೆಂಗು ಇದೆ. ತೆಂಗಿನ ಜೊತೆಗೆ ತರಕಾರಿ ಬೆಳಿತೀವಿ. ತರಕಾರಿ ಮಧ್ಯೆ ರಾಗಿ ಭತ್ತನೂ ನಮ್ಮ ಜೀವನಕ್ಕಾಗುವಷ್ಟು ಬೆಳ್ಕೊಂತೀವಿ. ಆಮೇಲೆ ನೇಪಿ ಹುಲ್ಲು ಬೇರೆ ತಂದು ಕಟ್ಟಿದ್ದೀವಿ. COFS 31 ಅಂತ ಈ ಹುಲ್ಲಿನ ಜಾತಿ ನಾನು ನಿಮಗೆ ಇದೆ, ನಮ್ಮ ಪಕ್ಕ ಇದೆಯಲ್ಲ ಈ ಹುಲ್ಲಿನ ಜಾತಿ COFS 31 ಅಂತ. ನಾವೇನು ಮಾಡಿ ಹಿರೇಹಳ್ಳಿ ನಮ್ಮ KVK ಫಾರಮ್ನವರು 2 kg free ಕೊಟ್ಟರು. ಆ ಫ್ರೀ ಕೊಟ್ಟಾಗ ಏನು ಮಾಡ್ದೆ, ಅದರಿಂದ ಒಂದು ಸ್ವಲ್ಪ ಇದು ನೋಡಿದೆ, ಎಲ್ಲ ಚೆನ್ನಾಗಿ ಮಾಡ್ದೆ. ಒಂದಡಿಯಿಂದ ಡಿಸ್ಟೆನ್ಸ್ ಮಾಡಿ ಸಾಲು ಮಾಡಿ ಅದನ್ನು ಸಣ್ಣಗೆ ಒಂದು ಇಂಚಿಂಚು ಒಂದೊಂದು ಬೀಜ ಥರ ಗೊಬ್ಬರದೊಳಗೆ ಮಿಕ್ಸ್ ಮಾಡ್ಕೊಂಡು ನೇಗಿಲು ಗೆಣೆ ಹೊಡೆದು ಸಣ್ಣ ಬಿಟ್ಕೊಂಬಂದು ಅದೇನು ಮಾಡ್ದೆ, ಮೊದಲನೇ ಬೆಳೆ ಒಂದು ಸ್ವಲ್ಪ ಕಮ್ಮಿನೇ ಬಂತು ಒಂದು ಕಡೆ. ಎರಡೇ ಬೆಳೆ ಮೂರನೇ ಬೆಳೆ ಸಾಕಷ್ಟು ಪ್ರಮಾಣ ಒಂದು ತಿಂಗಳು 30 ದಿವಸ 35 ದಿವಸದೊಳಗಾಗಿ ಕಟಾವಿಗೆ ಬಂದ್ಬಿಡ್ತದೆ. ಅದರಿಂದ ನಮಗೆ ಉಪಯೋಗ ಬಂತು. ಆವತ್ತು ತಿರ್ಗ ಮತ್ತೆ ಅವ್ರು ಕೇಳಿದ್ರೆ ನಮ್ಮ ಹತ್ರ ಇಲ್ಲಪ್ಪ ನೀವು ಬೇರೆ ಕಡೆ ಅಂತ ಅವ್ರು ಅಡ್ರೆಸ್ ಕೊಟ್ಟರು. ಆಗ ಅಡ್ರೆಸ್ ಕೊಟ್ಟಾಗ ಏನು ಮಾಡಿದ್ರು, ನಾವು ಮಾಗಡಿಯಿಂದ ತಿರ್ಗಾ 6 kg ತಂದು ತಿರ್ಗಾ ಇನ್ನೂ ಒಂದು ಸ್ವಲ್ಪ ಜಾಸ್ತಿ 1.5 ಎಕರೆ 2 ಎಕರೆ ಒಳಗೆ ಬಿತ್ತನೆ ಮಾಡ್ಕೊಂಡಿದ್ದೀವಿ. ಈಗ ನಮಗೆ ಅದರಿಂದ ಪ್ರಯೋಜನ ಐತೆ.
ಇದರಿಂದ ಪ್ರಯೋಜನ ಇತ್ತು. ಮೊದ್ಲೇನು ಮಾಡೋದು, ನೇಪಿಯರ್ ಅಂತ ಹಾಕಿದ್ದು. ಆ ನೇಪಿಯರ್ ಅಂತ ಇದ್ದಾಗ ಅದು ಕಡ್ಡಿ ದಪ್ಪ ಬರೋದು, ವೇಸ್ಟ್ ಆಗೋದು, ಹಸು ಒಂದು ಸ್ವಲ್ಪ ತಿಂದರೆ ಈಟು ಒಂದು ಈಟ್ ಥರ ಇದಾಗೋದು, ಹಸುಗಳು ತೊಂದರೆ ಆಗೋದು. ಈ ಹುಲ್ಲಿನಿಂದ ಆ ಪ್ರಭಾವ ಏನಿಲ್ಲ. ಇದು ಕೂಲಾಗೂ ಇರ್ತದೆ, ದನಗಳಿಗೆ ಮೇವು ಚೆನ್ನಾಗೂ ತಿಂತವೆ, ಆರೋಗ್ಯ ಮಾಡ್ತದೆ. ಅದರಿಂದ ಹಾಲು ಉತ್ಪತ್ತಿನೂ ನಮಗೆ ಚೆನ್ನಾಗಿ ವರಮಾನ ಐತೆ. ಈ ಹುಲ್ಲು ಸುಮಾರು ಒಂದು 4 ಅಡಿಯಿಂದ 5 ಅಡಿ ನಾವು ಪೋಷಣೆ ಮಾಡ್ದಂಗೆ ಬೆಳೀತದೆ ಅಂತ ಹೇಳಿ ನಾವು ಚೆನ್ನಾಗಿ ಪೋಷಣೆ ಮಾಡಿ ನಾಟಿ ಗೊಬ್ಬರ ಕೊಟ್ಟಿಗೆ ಗೊಬ್ಬರ ಹಾಕಿದ್ರೆ 6 ಅಡಿ ತಕಲು ಬೆಳೀತದೆ. 6 ಅಡಿ ತಕ ಬೆಳೆದ್ರು ಅದ್ರಾಗೆ ನಾವು ಸೀಮೆ ಗೊಬ್ಬರ ಹಾಕಿದ್ರೆ ಅಂಥ ಪವರ್ ಏನಿರಲ್ಲ. ನಮ್ಮ ಕೊಟ್ಟಿಗೆ ಗೊಬ್ಬರದಿಂದ ಹುಲ್ಲಿಗೆ ಹಾಕ್ತಾ ಇದ್ರೆ ಹಸಿ ಗೊಬ್ಬರನ ಆ ಹುಲ್ಲು ಚೆನ್ನಾಗಿ 6 ಅಡಿ ತಕಲು ಬೆಳೀತದೆ. 6 ಅಡಿ ತಕ ಬೆಳೆದಾಗ ಅದೇನು ಮಾಡ್ತದೆ, ಕೇವಲ 1.5 ತಿಂಗಳೊಳಗಾಗಿ ನಮಗೆ ಕಟಾವಿ ಬಂದ್ಬಿಡ್ತದೆ. ನಾವು ಹುಲ್ಲು ಬೆಳೆಯೋದಕ್ಕಿಂತ ಫಸ್ಟ್ ಏನು ಮಾಡಿವು ಅಂದ್ರೆ ಬೇರೆ ಹುಲ್ಲು ತಂದಿವೋ, ಬೀಜ ಹೊಲ ಉಳಿವೋ, ತಿರ್ಗಾ ಅದಕ್ಕೆ ಚಬ್ಬಿ ಬಂದಾಗ ತಕ ಕಾಯ್ಬೇಕಾಯ್ತು, ಮಳೆ ಇಲ್ದಿರ ಇದು ಮಾಡ್ಬೇಕಾಯ್ತು. ಇದೇನಿಲ್ಲ, ನಾವು ಇವತ್ತು ಕುಯ್ದ್ರು ತಿರ್ಗಾ ಅದ್ರ ಕೆಲಸ ಅದು ಮಾಡ್ತಾ ಇರ್ತದೆ, ಅದೇನು ನಮ್ಮನ್ನೇನು ಕೇಳ್ತಾ ಇರಲ್ಲ. ಗೋತಾ ಕುಯ್ತಾ ಇದ್ರೆ ಹಿಂದಿಂದ ಅದ್ರ ಬೆಳ್ಕೊಂತ ಇರ್ತದೆ. ತಿರ್ಗಾ ನಾವು ರಿಟರ್ನ್ ತಿರ್ಗಾ 1.5 ತಿಂಗಳು ಬರುವಾಗ ತಿರ್ಗಾ ಮಾಮೂಲಿ ಇತ್ತು. ತಿರ್ಗಾ ನಮಗೆ ಯಾವ ಕಂಟಿನ್ಯೂಯಸ್ ಆಗಿ ನಮಗೆ ಸಿಕ್ಕೇ ಸಿಗ್ತದೆ ಈ ಹುಲ್ಲಿನಿಂದ. ನಾವು ಒಂದು 2 ಎಕರೆ 2.5 ಎಕರೆಗೆ ಐತೆ ಸರ್. ನಾವು ಮೇಯ್ತವೆ ಈಗ ಒಂದು 30 ದನಿಗೆ ಹಾಕ್ತಾ ಇದ್ದೀವಿ ಆಲ್ರೆಡಿ. ಅಂದ್ರೆ ಒಂದೊಂದು ಶಿಫ್ಟ್ ಹಾಕ್ತೀವಿ, ಒಣ ಹುಲ್ಲು ಅವಕ್ಕೆ ಬೆರಕೆ ಮಾಡಾಕ್ತೀವಿ. ಇದನ್ನು ಒಂದು ಶಿಫ್ಟ್ ಒಂದು ಡೈಲಿ ಒಂದು ದಿನಕ್ಕೆ ಒಂದು ಶಿಫ್ಟ್ ಹಾಕ್ತೀವಿ ಒಂದು ಮೇವಿಗೆ. ತಿರ್ಗಾ ಅದರಿಂದ ನಮಗೆ ಒಣಮೇವಿನಲ್ಲಿ ಉತ್ಪತ್ತಿ, ಒಣಮೇವು ಕಮ್ಮಿ ಆಗ್ತದೆ. ಈ ಹುಲ್ಲಿಂದ ಒಣಮೇವಿನ ಇದು ನಮಗೆ ಅಭಾವ ಕಮ್ಮಿ ಆಗ್ತದೆ. ಹಾಲಿನ ಉತ್ಪತ್ತಿನೂ ಚೆನ್ನಾಗೈತೆ ಸರ್. ಲೀಟ್ರು ಬರ್ತಾ ಇದ್ದಿದ್ದ ಹಸುಗೆ ಕನಿಷ್ಠ ಪಕ್ಷ ಇನ್ನೊಂದು 2-3 ಲೀಟ್ರು ನಮಗೆ ಹೆಚ್ಚುವರಿ ಆಗ್ತಾ ಐತೆ. ಆಮೇಲೆ ಡಿಕ್ರಿನೂ ಬರ್ತದೆ, ಟೆಸ್ಟ್ ಬರ್ತದೆ ಈ ಹುಲ್ಲಿನಿಂದ ನಮಗೆ ಅದರಿಂದ ಪ್ರಯೋಜನ ಐತೆ. ಇನ್ನು ನಮ್ಮಂತ ರೈತರು ಇಂಥ ಉಪಯೋಗ ಮಾಡ್ಕೊಬೇಕು. ಹಾಲು ಕರಿಯೋ ರೈತರು ಅಷ್ಟೇ, ಹಸು ಕಟ್ಟಿರೋರು ಈ ಫಾರಮ್ಗಳಿಗೆ ಹೋಗಿ ಇಂಥ ಬೀಜ ಕೊಡಿ ನಮಗೆ, ಹಿಂಗೆ ಈರುಳ್ಳಿ ಕೊಟ್ಟಿದ್ದೀರಲ್ಲ ಆ ಥರ ಬೀಜ ಕೊಡಿ ನಮಗೆ ಅಂತ ಹೇಳಿ ಈಗ ಅವ್ರು ಯಾರನ್ನ ಬಂದ್ರು ನಮ್ಮ ಫೋನ್ ನಂಬರ್ ಆದ್ರೂ ಕೊಡ್ತೀವಿ ಅವ್ರಿಗೆ. ನಾವು ಇಂಥ ತಂದಿದ್ದು ನಮ್ಮ ಸಂಪರ್ಕಿಸಿ ಅಂತೆಲ್ಲಾದ್ರೂ ಹೇಳ್ತೀವಿ ನಾವು. ಬೇರೆ ಹಸುಗಳಿಗೆ ಹಾಕಿರು ಅವು ಕರುಗಳಿಗೆ ಹಾಕಿರು ಬೇಗ ಗಬ್ಬ ಬರ್ತವೆ ಸಹ, ಮೈಕಟ್ಟು ಚೆನ್ನಾಗಿರ್ತದೆ. ಆಮೇಲೆ ಇದು ಚೆನ್ನಾಗಿ ಈಗ 6 ತಿಂಗಳಿಗೆ ವರ್ಷಕ್ಕೆ ಫಲ ಬರೋವು 9 ತಿಂಗಳಿಗೆ ಫಲಕ್ಕೆ ಬಂದ್ಬಿಡ್ತವೆ ಈ ಮೇವಿನಿಂದ.
COSF 31 ತಳಿಯು ಹೆಚ್ಚಿನ ಇಳುವರಿಯನ್ನು ನೀಡುವ ತಳಿಯಾಗಿದ್ದು, ಚಳಿಯನ್ನು ತಡೆದುಕೊಂಡು ಬೆಳೆಯುವ ಶಕ್ತಿಯನ್ನು ಹೊಂದಿದೆ ಎನ್ನುವ ಇವರು ತಾವು ಬೆಳೆದಿರುವ ಮೇವಿನ ತಳಿಯ ಅನುಕೂಲತೆಗಳ ಬಗ್ಗೆ ಹೇಳಿದ್ದು ಹೀಗೆ.
COFS 31 ಹುಲ್ಲು ಇತ್ತಲ್ಲ, ಅದೇನ್ ಮಾಡ್ತು ನಾವು ಅದನ್ನ ಈಗ ಹಾಕೋದ್ರಿಂದ ನಮ್ಗೆ ಬೇಗ ಬೇಗ ಬರ್ತದೆ. ಇದು ಏನ್ ಮಾಡ್ತದೆ, ಚಳಿನ ನಿಯಂತ್ರಣ ಮಾಡ್ತದೆ. ಚಳಿ ತಡೆಯೋ ಶಕ್ತಿ ಐತೆ. ಚಳಿ ಇದ್ರೂನ ಇದು ಮಾಮೂಲಿ ಬೆಳವಣಿಗೆ ಮಾಡ್ತಾ ಇರ್ತದೆ. ಮೊದ್ಲು ಏನ್ ಮಾಡ್ತಿದ್ರು, ಚಳಿಗೆ ಅದು ಕುಂಠಿತವಾಗ್ಬಾರ್ದು. ಆ 3 ತಿಂಗಳು ನಮ್ಗೆ ಹುಲ್ಲಿನಿಂದ ಏನು ಪ್ರಯೋಜನ ಆಗ್ತಿರ್ಲಿಲ್ಲ ಬೇರೆ ತಳಿಗಳು. ಈ ಹುಲ್ಲು ಇರುತ್ತಲ್ಲ FN 31, ಅದೇನ್ ಮಾಡ್ತದೆ, 31 ಐತಲ್ಲ ಅದೇನ್ ಮಾಡ್ತದೆ, ಈ ಚಳಿನ ನಿಯಂತ್ರಣ ಮಾಡೋ ಶಕ್ತಿ ಅದಕ್ಕೈತೆ. ಅದು ಬೆಳವಣಿಗೆಯನ್ನು ಸಹ ಬೇಗ ಬೆಳೆದ್ಬಿಡ್ತದೆ. ಈ 3 ವರ್ಷದಾಗೆ 12 ತಿಂಗಳು ನಮಗೆ ಈ ಮೇವು ನಮಗೆ ಉತ್ಪತ್ತಿ ಆಗ್ತಾ ಐತೆ. COS 31 ಆ ಬೆಳೆಯನ್ನ ಈ ನೀರಾವರಿ ಇರೋ ರೈತರನ್ನ ಒಂದು ಅರ್ಧ ಎಕರೆ 1 ಎಕರೆ ಅವರು ಇದು ನೀರಾವರಿ ಅವ್ರ ಜಮೀನಿನ ಮೇಲೆ ಅವಲಂಬನೆ ಮಾಡ್ಕೊಂಡು, ಮನೆಗಿರೋ ದನ ಕರುಗಳ ಮೇಲೆ ಅವಲಂಬನೆ ಮಾಡ್ಕೊಂಡು ಉತ್ಪತ್ತಿ ಮಾಡಿದ್ರೆ ಅವ್ರಿಗೆ ಹೆಚ್ಚು ಹಾಲಿನ ಅಂಶನೂ ಹಾಲಿನಿಂದ ಉತ್ಪತ್ತಿ ಆಗ್ತದೆ. ಹಸುಗಳು ದೇಹ ಕಟ್ಟವೆ, ಕರುಗಳು ಅಷ್ಟೇ ಬೇಗ ಹುಲ್ಲು ತಿಂದ್ರೆ ಬೇಗ ಗಬ್ಬ ಆಗಿ ನಮಗೆ ಹಾಲಿನ ಉತ್ಪತ್ತಿ ಬೇಗ ಬರ್ತದೆ.
COSF 31 ತಳಿಯ ಮೇವನ್ನು ಹಸುಗಳಿಗೆ ನೀಡಿರುವುದರಿಂದ ಹಾಲಿನ ಇಳುವರಿಯಲ್ಲಿ ಹೆಚ್ಚಳ ಕಂಡುಬಂದಿದೆ ಎನ್ನುತ್ತಾರೆ ಭದ್ರೇಶ್.
COFS 31 ಆ ತಳಿನ ನಾವು ತಂದು ಹಾಕಿದ್ವು. ತಂದು ಹಾಕಿದ ಮೇಲೆ ಅದೇನು ಮಾಡಿದ್ರು, ಬೇರೆ ಕಡ್ಡಿ ಹಾಕಿದ ಬೇರೆ ಜಾತಿ ಹುಲ್ಲು ಹಾಕಿದಾಗ ನಾವು ಅದು ಹಾಕಿದ್ದು ಒಂದೇ ಮಾತ್ರ ನಮಗೆ ಬೆಳೆದು ಇದನ್ನ ಕೊಡೋದು, ಪ್ರತಿಫಲ ಕೊಡೋದು. ಇದು ಆ ಥರ ಅಲ್ಲ. ಇದೇನು ಮಾಡ್ತೇವೆ, ಒಂದು ಬೀಜ ಹಾಕಿದ್ರೆ ಮೊದಲನೇ ಕುಯ್ಲಾಗ 3-4 ಕಡ್ಡಿ ಹೊಡೆದ್ರೆ ನಾಲ್ಕನೇ ಕುಯ್ಲಿಗೆ 10 ಕಡ್ಡಿ, ಕುಯ್ಲು ಜಾಸ್ತಿ ನಾವು ಮಾಡ್ತಾ ಮಾಡ್ತಾ ಇದ್ದಂಗೆ ಅದು ಇದು ಪ್ರಮಾಣ ಭೂಮಿಯಿಂದ ಒಡೆಯೋ ಶಕ್ತಿ ಜಾಸ್ತಿ ಆಗ್ತದೆ. ಒಂದು ಬೀಜ ಅಂದರೆ ಸುಮಾರು ಒಂದು ತೆಂಡೆ ಅಂತೀವಿ ನಾವು ಇದು ರೈತರು. ಒಂದು ತೆಂಡೆ ಅಂದರೆ 30ರಿಂದ 35 ಕಡ್ಡಿ ಒಂದು ತೆಂಡೆ ಒಳಗೆ ಹುಲ್ಲು ನಮಗೆ ಸಿಗುತ್ತದೆ. ಈ ಹುಲ್ಲನ್ನ ಏನು ಮಾಡ್ದೋ ನಾವು ಒಂದು ಸ್ವಲ್ಪ ನೋಡೋಣ ಅಂತ ಬಿಟ್ಕೊಂಡು ಕುಯ್ದಂಗೆ ಒಂದು 3 ತಿಂಗಳು 4 ತಿಂಗಳು ಕುಯ್ಲಿಲ್ಲ. ಒಂದು ಸ್ವಲ್ಪ ನೋಡೋಣ ಏನು ಇದ್ರಾಗ ಏನು ನಮಗೆ ಸಿಗ್ತದೆ, ಏನನ್ನ ಇದ್ರಾಗ ಆದಾಯ ಆಯ್ತಾ, ಬಿತ್ತನೆ ಬೀಜ ಏನಾರ ಮಾರಾಟಕ್ಕೆ ಬರ್ಬೋದಾ ಅಂತ ನಾವು ಸುಮಾರು ಒಂದು 2-3 ಕುಂಟೆ ಅಷ್ಟು ಜಾಗನ ಕಟಾವು ಮಾಡಲಿಲ್ಲ. ಕಟಾವು ಮಾಡಿದಾಗ ಏನು ಮಾಡೋದು, ಅದನ್ನ ಕುಯ್ದ್ಬಿಟ್ಟು ಅದು ಆ ಬೀಜ ಏನು ಮಾಡ್ತದೆ, ನೆಲಕ್ಕೆ ತಾನಾಗಿ ತಾನು ಬೀಳಲ್ಲ, ಬೇರೆ ಜಾತಿ ಹುಲ್ಲಂಗೆ ಬೀಳೋದಿಲ್ಲ. ಅದನ್ನ ಏನು ಮಾಡೋದು, ಒಂದು 4 ಕುಂಟೆ ಜಮೀನು ಅಷ್ಟರಾಗೆ ಬೀಜ ಮಾಡಿ ಅದನ್ನ ಏನು ಮಾಡೋದು, ಇಲ್ಲಿ ನಮ್ಮ ಈರಳ್ಳಿ ಒಳಗೆ ಫಾರಮ್ ಐತೆ, ಆ ಫಾರಮ್ಗೆ ಏನು ಮಾಡೋದು, ಸುಮಾರು 40 kg ಬೀಜ ಆಗಿತ್ತು. 40 kg ಬೀಜ ಆದಾಗ ಅವ್ರು ಏನು ಮಾಡಿದ್ರು, ನಮಗೆ 400 ರೂಪಾಯಿ ಕೊಟ್ಟು ತಗೊಂಡೋದ್ರು. ಅದರಿಂದ ಒಂದು ದುಡ್ಡು ನಮಗೆ ಉತ್ಪತ್ತಿ ಜಾಸ್ತಿ ಆಯಿತು. ಈಗ 40 kg ಅಂದರೆ 4 4 16 16,000 ರೂಪಾಯಿ ಹೆಚ್ಚು ಕಮ್ಮಿ ನಮಗೆ ಅದರಿಂದ ಆದಾಯನೂ ಆಯಿತು. ಮೇವಿನ ಜೊತೆಗೆ ಆ ಬಿತ್ತನೆ ಬೀಜ ಮಾಡಿವಲ್ಲ, ಅವು ನಮ್ಗೆ ಆದಾಯನೂ ಒಂದು ಸ್ವಲ್ಪ ಆದಾಯನೂ ಬಂತು.
ರೈತ ಬಾಂಧವರು ಕೃಷಿಯಲ್ಲಿ ಅಧಿಕ ಆದಾಯವನ್ನು ಗಳಿಸಬೇಕೆಂದರೆ ಶ್ರಮದ ಜೊತೆ ತಾವು ಮಾಡುವ ಕೆಲಸದ ಮೇಲೆ ಶ್ರದ್ಧೆ ಇರಬೇಕು ಎನ್ನುವ ರೈತ ಭದ್ರೇಶ್ ಅವರು ಕೃಷಿ ಹಾಗೂ ಹೈನುಗಾರಿಕೆಯಿಂದ ಉತ್ತಮ ಲಾಭವನ್ನು ಗಳಿಸುತ್ತಾ ಆರಾಮದಾಯಕ ಕೃಷಿ ಬದುಕನ್ನು ಕಟ್ಟಿಕೊಂಡಿದ್ದಾರೆ.